ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಮಹಿಳೆಯ ಮಾಂಗಲ್ಯ ಸರ ಕಳವು. ನಿನ್ನೆ ನಡೆದ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆಯಲ್ಲಿ ಜಾತ್ರೆಗೆ ಆಗಮಿಸಿದ ಅಕ್ಕಮ್ಮ ಎಂಬ ಮಹಿಳೆ ಮಾಂಗಲ್ಯ ಸರ ಕದ್ದಿದ್ದಾರೆ. ದೊಡ್ಡಬಳ್ಳಾಪುರ ನಗರದ ಬಸವೇಶ್ವರ ನಗರದ ನಿವಾಸಿ ಅಕ್ಕಮ್ಮಯ್ಯ ಮಾಂಗಲ್ಯ ಸರ ಕಳೆದುಕೊಂಡ ಮಹಿಳೆ. ಮಾಂಗಲ್ಯ ಸೇರಿ ನಲವತ್ತು ಗ್ರಾಂ ತೂಕದ ಸರ ಕದ್ದೊಯ್ದಿರುವ ಮಹಿಳೆ ಅಳಲು ತೋಡಿಕೊಂಡಿದ್ದಾರೆ. ನಿನ್ನೆ ಘಾಟಿ ಜಾತ್ರೆಯಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆದು ಮಹಿಳೆ ವಾಪಸ್ ಬರುವಾಗ ಸರ ಕಳುವಾಗಿದೆ. ಬಸ್ ಹತ್ತುವಾಗ ಮಹಿಳೆ ಸರ ಕದ್ದಿರುವುದಾಗಿ ಮಹಿಳೆ ದೂರಿದ್ದಾರೆ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ.
ಇಲ್ಲಿ ನಾನು ದರ್ಶನ ಮಾಡ್ಕೊಂಡು ನಾಷ್ಟ ಅಲ್ಲಿ ಪ್ರಸಾದ ತಿನ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದೆ. ಆಮೇಲೆ ಗೌರಿಬಿದನೂರು ಬಸ್ ಒಂದು ಬಂತು, ಅದಕ್ಕೆ ಹತ್ತಿದೆ. ಅಲ್ಲಿ ಜಾಸ್ತಿ ಮುಗುಲು ಬಿದ್ದಿದ್ದು ಹೋಗಿ ಕೂತ್ಕೊಂಡು ಎಲ್ಲ ಅಡಿಕೆ ಹಾಕಂತಿದ್ದೆ. ಅವಾಗ ಇಲ್ಲಿ ಹೋಗಲ್ಲಮ್ಮ ದೊಡ್ಡಬಳ್ಳಾಪುರಕ್ಕೆ, ಅಲ್ಲಿಂದ ಇಳಿದು ದೊಡ್ಡಬಳ್ಳಾಪುರಕ್ಕೆ ಬಂದು ಬಸ್ ಹತ್ತೆ. ನಾನು ಅಷ್ಟಲ್ಲೇ ಬಸ್ ಸ್ಟ್ಯಾಂಡಾಗ ಅಷ್ಟೇ ಮಾಡಿತ್ತು, ಇನ್ನೆಲ್ಲಿಗೂ ಹೋಗಲಿಲ್ಲ, ಏನೂ ಬರಲಿಲ್ಲ.
ಹ್ಞೂ ಹ್ಞೂ
ಬಸ್ಗಳು ನೋಡ್ಕೊಂಡು ಬಸ್ ಹತ್ತಿ ನಿಂತಿದ್ದೆ. ಆಮೇಲೆ ಆಧಾರ್ ಕಾರ್ಡ್ ತೆಗಿಯೋಣ ಅಂತ ತೆಗ್ದು ಮಾಂಗಲ್ಯ ನೋಡಿದೆ, ಇರಲಿಲ್ಲ. ಅವಾಗ ನಾನು ಮಾಂಗಲ್ಯ ಚೈನು ಮಾಂಗಲ್ಯ ಚೈನು ಅಂದೆ.
ಹ್ಞೂ ಹ್ಞೂ
ಇವಾಗ ಏನು ಮಾಡೋಕತ್ತ, ನಿನ್ನ ಜೊತೆ ಯಾರು ಬಂದಿದ್ರು? ಯಜಮಾನ್ರು ಬಂದಿದ್ದರು, ಅಲ್ಲಿ ಇದ್ದರು, ನಾನು ಅಲ್ಲಿಗೆ ಹೋಗಲಿಲ್ಲ, ಇಲ್ಲಿಗೆ ಬಂದೆ ಅಂದೆ. ಆಮೇಲೆ ಇನ್ನೇನು ಮಾಡ್ತೀಯಮ್ಮ, ಎಲ್ಲನ ಹೋಗಿ ಏನಾನ ಆದತ್ತು ಬಾ ಅಂತ ಅಷ್ಟೇ. ನಾನು ಇಳೀಲಿಲ್ಲ ತಿರ್ಗಾ, ಏನು ಯಾರನ್ನೂ ಕೇಳೂ ಇಲ್ಲ. ನೆಟ್ಗೆ ಬಸ್ಸಾಗ ಬಂದೆ, ಟಿ ವಿ ಕ್ರಾಸಾಗಿ ಇಳಿದೆ. ಅದು ಯಾರೋ ಯಮ್ಮ ನನ್ನ ಒಬ್ಬಳನ್ನೇ ಕಳಿಸ್ಲಿಲ್ಲ, ಆಟೋ ಮಾಡ್ಕೊಂಡು ಕರ್ಕೊಂಡು ಮನೆ ತಕ್ಕ ಬಿಟ್ಟೋದು.
ಹ್ಞೂ ಎಷ್ಟು ಗ್ರಾಮ್ ಇತ್ತು ಚೈನು?
ನಲ್ವತ್ತು ಗ್ರಾಮ್.
ಹ್ಞೂ ಪೊಲೀಸರು ಕೇಳಿದ್ರಾ, ಏನಂದರು?
ಕೇಳಿದ್ರು, ಮನೆಗೆ ತೆಗೆದು ಮಡ್ಗೋಗೋದೇನಮ್ಮ ಅಷ್ಟು ಅಂದಾಗೆಲ್ಲ ಹಂಗೆ ಹಾಕೊಂಡು ಹೋಗ್ತಾರೆ, ಮಾಂಗಲ್ಯ ತೆಗೆದು ದೇವಸ್ಥಾನಕ್ಕೆ ಹೋಗ್ತಾರ ಸರ್.
ಹ್ಞೂ ಹ್ಞೂ
ಅಲ್ಲದೆ ಮೂವತ್ತೈದು ನಲ್ವತ್ತು ವರ್ಷದಿಂದ ಓದ್ತಿದ್ದೀನಿ, ಇನ್ನು ಅವತ್ತಿಂದ ಏನು ಆಗದಿದ್ದು ಇವತ್ತು ಓದ್ತದೆ ಅಂತ ನನಗೇನು ಸಹ ಗೊತ್ತಿತ್ತು.
ಹ್ಞೂ ಈಗ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಡೋಕೆ ಹೋಗಿದ್ವಿ, ಆ ಮೇಡಮ್ ಅವರಿಲ್ಲ, ಆಮೇಲಿಂದ ಫೋನ್ ಮಾಡ್ತೀವಿ ಬರ್ರಿ ಅಂತ ಎಲ್ಲ ಬರ್ಕೊಂಡು ಕಳಿಸಿ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ಹ್ಞೂ ಅಕ್ಕಯ್ಯಮ್ಮ.
ಹ್ಞೂ ಬಸ್ಸಾಗೆ ಕದ್ದಿರೋದು ಒಟ್ಟಲ್ಲಿ.
ಬಸ್ಸಾಗೆ ಕದ್ರು, ಕ್ಯೂವಲ್ಲೇ ಕದ್ರು, ನಾನು ನೋಡಲಿಲ್ಲ ಸರ್.
ಹ್ಞೂ ಹಾಂ
ಆ ಕ್ಯೂಗೆ ನಿಂತ್ಕೊಂಡವಳು, ನಾನು ಇದು ಯಾವಾಗ ಹಿಂಗೆ ಸೆರೆ ಹಾಕೊಂಡೇ ಇರ್ತೀನಿ, ಅದು ಯಾವಾಗ ತೆಗೆದ್ನೋ ಏನೋ ನಂಗೆ ಗೊತ್ತಿಲ್ಲ ಸರ್, ನಾನು ನೋಡಲೇ ಇಲ್ಲ.
ಹ್ಞೂ
ಆಮೇಲೆ ಇಲ್ಲಿ ದರ್ಶನ ಮುಗಿಸ್ಕೊಂಡೆ, ಬಂದೆ, ಪ್ರಸಾದ ತಿಂದೆ, ದೇವಸ್ಥಾನ ಮುಂದೆ ಬಂದೆ, ಕಾಯಿ ಹೊಡ್ಕೊಂಡೆ, ಅಲ್ಲಿ ಈರ್ಗಾಯಿ ಹಚ್ಚಿ ಅಲ್ಲಿ ಕರ್ಪೂರ ಹಚ್ಚಿ ಬಂದಲ್ಲಿ ಕಡಲೆಪುರಿ ತಗೊಂಡು ನಮ್ಮ ಮನೆಯವ್ರು ಬಂದಿದ್ದರು.
ಹ್ಞೂ ಹ್ಞೂ
ಅಕ್ಲೀಡು ಚೌಟ್ರಿ ತ ಮಂಜುನಾಥ ಸಂಘದ್ದು ಇದಿತ್ತು ಅಲ್ಲಿ, ಅಲ್ಲಿ ಕೆಲಸದಾಗಿರೋದು ನಮ್ಮ ಮನೆಯವರು. ನಾನು ಇಲ್ಲೇ ಇರ್ತೀನಿ, ನೀನು ದರ್ಶನ ಮುಗಿಸ್ಕೊಂಡು ಬಾ ಇಲ್ಲಿಗೆ ಅಂತ ಹೇಳಿದ್ರು.
ಹ್ಞೂ
ನಾನು ಐದು ಗಂಟೆ ಆಗೋಯ್ತಲ್ಲ, ಬೆಳಗ್ಗೆಯಿಂದ ಇನ್ನೂ ಅವರ ಎಲ್ಲ ಆಗೋಗಿರ್ತದೆ, ಹೊರ್ಟೋಗಿರ್ತಾರೆ, ತಡೀಲಿ ಬಸ್ ಅದಲ್ಲ, ಬಸ್ ಸ್ಟ್ಯಾಂಡಾಗ ಹತ್ತೋಗ್ಬಿಡ ಅಂತ ತಿರ್ಗಿ ಅಲ್ಲಿಗೆ ಹೋಗಿ ವಾಪಸ್ ಬರೋಕ್ಕಾಗಲ್ಲ, ಅಲ್ಲಿ ಬಸ್ ಇಲ್ಲ ಅಂತ ನಾನು ಬಸ್ ಸ್ಟ್ಯಾಂಡ್ಗೆ ಹೋದೆ.
ಹ್ಞೂ
ಅಲ್ಲಿ ಗೌರಿಬಿದನೂರು ಬಸ್ ಒಂದು ಬಂತು, ಅದರೊಳಗೆ ಎಲ್ಲ ಮುಗಿಲು ಬಿದ್ದು ನಾನು ಹತ್ತಿದೆ, ಮುಗಿಲು ಬಿದ್ದು ಅಲ್ಲೇ ಕಟ್ ಮಾಡ್ಕೊಂಡ್ರು, ಎಲ್ಲೋಯ್ತೋ ನಾನು ನೋಡಲಿಲ್ಲ ಅಂತ.
ಹ್ಞೂ
ಆಮೇಲೆ ಇನ್ನೊಂದು ಬಸ್ ಬಂತು ದೊಡ್ಡಬಳ್ಳಾಪುರದ್ದು ಅಂತ, ಅದಕ್ಕೆ ಹತ್ಕೊಂಡೆ. ಆಧಾರ್ ಕಾರ್ಡ್ ಇಲ್ಲಿ ಇಟ್ಕೊಳ್ಳ ಇಟ್ಕೊಂಡಿದ್ನಲ್ಲ, ಇನ್ನು ತೆಗಿಯೋಕೆ ಹೋಗಿ ಅವಾಗ ನೋಡ್ಕೊಂಡಿದ್ದೀನಿ.
ಹ್ಞೂ
ಎಷ್ಟು ಗ್ರಾಮ್ ಇತ್ತು ಅದು?
ತಿರ್ಗಾ ನಾನು ನೋಡೇ ನಲ್ವತ್ತು ಗ್ರಾಮ್,
ಹಾಂ.
ಹ್ಞೂ
ನಲ್ವತ್ತು ಗ್ರಾಮ್.
ಮಾಂಗಲ್ಯ ಗಿಂಗಲ್ಯ ಎಲ್ಲ ಸಿಗ್ಬೇಕು.
ಎರಡೆಳೆ ಮಾಂಗಲ್ಯ ಮಾಂಗಲ್ಯ ಒಂದು ಕಾಸು ಎರಡೈತೆ, ನಲ್ವತ್ತು ಗ್ರಾಮ್.
ಹ್ಞೂ.
ಏನು.